Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ಇಂದು ನಾವು ತುಳಸಿ ವಿವಾಹದ ಒಂದು ಅದ್ಭುತ ಮತ್ತು ಭಕ್ತಿಯಿಂದ ಕೂಡಿದ ಕಥೆಯನ್ನು ಕೇಳಲಿದ್ದೇವೆ. ಈ ಕಥೆಯು ಭಕ್ತಿ, ಪ್ರೀತಿ ಮತ್ತು ತ್ಯಾಗದಿಂದ ಕೂಡಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ತುಳಸಿಯ ಪವಿತ್ರ ರೂಪಕ್ಕೆ ಮತ್ತು ಭಗವಾನ್ ವಿಷ್ಣುವಿನ ಪ್ರತೀಕಕ್ಕೆ ವಿವಾಹ ಮಾಡುವ ಮೂಲಕ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದ ಹಿಂದಿರುವ ಪೌರಾಣಿಕ ಕಥೆಯು ಕೇಳುಗರ ಹೃದಯವನ್ನು ಕರಗಿಸುತ್ತದೆ. ಈ ಕಥೆಯಲ್ಲಿ ವೃಂದ ಎನ್ನುವ ಮಹಾನ್ ಪತಿವ್ರತೆಯ ಕತೆ ನಮಗೆ ತಿಳಿಯುತ್ತದೆ. ತನ್ನ ಪತಿಯ ರಕ್ಷಣೆಗಾಗಿ ಮತ್ತು ತನ್ನ ಭಕ್ತಿಯ ಶಕ್ತಿಯಿಂದ ಆಕೆ ಸ್ವತಃ ದೇವರಿಗೆ ಸವಾಲು ಹಾಕಿದರು. ಹಾಗಾದರೆ ತುಳಸಿ ವಿವಾಹದ ಈ ಸಾಂಪ್ರದಾಯಿಕ ಪುರಾಣ ಕಥೆಯನ್ನು ಪ್ರಾರಂಭಿಸೋಣ. ಈ ಕಥೆಯಿಂದ ನಮಗೆ ಭಕ್ತಿಯ ಶಕ್ತಿ ಮತ್ತು ಪರಮಾತ್ಮನ ಕೃಪೆಯ ಮಹತ್ವ ತಿಳಿಯುತ್ತದೆ. ಬಹಳ ವರ್ಷಗಳ ಹಿಂದಿನ ಮಾತು. ಮಥುರಾದ ರಾಕ್ಷಸ ರಾಜನಾದ ಕಾಲನೇಮಿಗೆ ಒಬ್ಬ ಸುಂದರ ಮಗಳು ಹುಟ್ಟಿದರು. ಆಕೆಗೆ ವೃಂದ ಎಂದು ಹೆಸರಿಡಲಾಯಿತು. ಚಿಕ್ಕ ವಯಸ್ಸಿನಿಂದಲೇ ವೃಂದ ಸಂಪೂರ್ಣ ಭಕ್ತಿಯ ಸ್ವರೂಪವಾಗಿದ್ದರು. ಆಕೆ ತನ್ನ ಮನಸ್ಸನ್ನು ಭಗವಾನ್ ವಿಷ್ಣುವಿನ ಉಪಾಸನೆಯಲ್ಲಿ ತೊಡಗಿಸಿದ್ದರು. ವೃಂದ ಹಗಲು ರಾತ್ರಿ ವಿಷ್ಣುವಿನ ಭಕ್ತಿ ಮಾಡುತ್ತಿದ್ದರು. ಆಕೆಯ ಹೃದಯದಲ್ಲಿ ಅಸಾಧಾರಣ ಶುದ್ಧತೆ ಮತ್ತು ಸಾತ್ವಿಕತೆ ಇತ್ತು. ಆಕೆಯ ಭಕ್ತಿಯ ತೇಜಸ್ಸಿನಿಂದ ಆಕೆಯ ಮುಖದ ಮೇಲೆ ಯಾವಾಗಲೂ ಒಂದು ದಿವ್ಯ ಪ್ರಕಾಶವಿರುತ್ತಿತ್ತು. ಆಕೆಯ ಭಕ್ತಿಯ ತೇಜಸ್ಸಿಗೆ ದೇವರುಗಳು ಸಹ ಸಂತುಷ್ಟರಾಗಿದ್ದರು. ವೃಂದ ದೊಡ್ಡವರಾದ ಮೇಲೆ ಆಕೆಯ ಮದುವೆಯನ್ನು ಶಕ್ತಿಶಾಲಿ ರಾಕ್ಷಸ ರಾಜನಾದ ಜಲಂಧರನೊಂದಿಗೆ ನಿಶ್ಚಯಿಸಲಾಯಿತು. ಜಲಂಧರ ಸಮುದ್ರದಿಂದ ಹುಟ್ಟಿದ ಅತ್ಯಂತ ಪರಾಕ್ರಮಿ ಅಸುರ ರಾಜನಾಗಿದ್ದ. ಶಂಕರನ ಮೂರನೇ ಕಣ್ಣಿನಿಂದ ಹೊರಬಂದ ಲಿಂಗದಿಂದ ಈತನು ಜನಿಸಿದ ಎಂದು ಹೇಳಲಾಗುತ್ತದೆ. ತನ್ನ ಶಕ್ತಿಯ ಬಲದಿಂದ ಜಲಂಧರ ದೇವರುಗಳನ್ನು ಸೋಲಿಸಿ ಸ್ವರ್ಗದ ಮೇಲೂ ತನ್ನ ಹಕ್ಕನ್ನು ಸ್ಥಾಪಿಸಿದ. ಆತನು ಇಂದ್ರದೇವರ ಸಿಂಹಾಸನವನ್ನು ಕಸಿದುಕೊಂಡು ಇಂದ್ರನ ಸಮೇತ ಎಲ್ಲ ದೇವತೆಗಳನ್ನು ಕೆಳಗೆ ಇಳಿಸಿದ. ಈ ವಿಜಯದಿಂದ ಆತನು ಹೆಚ್ಚು ಅಹಂಕಾರಿಯಾದರು ಮತ್ತು ತನ್ನನ್ನು ತಾನೇ ಮೂರು ಲೋಕಗಳ ಅಧಿಪತಿ ಎಂದು ಘೋಷಿಸಿಕೊಂಡ.
ವೃಂದ ಜಲಂಧರನ ಪತ್ನಿಯಾದರು. ಆದರೆ ಆಕೆ ಒಬ್ಬ ಆದರ್ಶ ಪತಿವ್ರತೆಯಾಗಿದ್ದರು. ತನ್ನ ಪತಿಯ ಮೇಲೆ ಆಕೆಗೆ ಅಪಾರ ಪ್ರೀತಿ ಮತ್ತು ಆಕೆಯ ನಿಷ್ಠೆ ಅಚಲವಾಗಿತ್ತು. ವೃಂದ ಯಾವಾಗಲೂ ತನ್ನ ಪತಿಯ ದೀರ್ಘಾಯುಷ್ಯ ಮತ್ತು ವಿಜಯಕ್ಕಾಗಿ ದೇವರನ್ನು ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದರು. ಜಲಂಧರನು ಯುದ್ಧಕ್ಕೆ ಹೋಗುವ ಮೊದಲು ವೃಂದಾಗೆ ಮಾತು ಕೊಟ್ಟಿದ್ದರು. ವೃಂದ, ನೀನು ನನ್ನ ಶಕ್ತಿ. ನಿನ್ನ ಸತೀತ್ವವೆಂಬ ಕವಚದಿಂದ ನನಗೆ ಯಾರೂ ಹಾನಿ ಮಾಡಲು ಸಾಧ್ಯವಿಲ್ಲ. ಯಾವಾಗಲೂ ಹೀಗೆಯೇ ನನ್ನ ವಿಜಯಕ್ಕಾಗಿ ಪ್ರಾರ್ಥಿಸುತ್ತಿರು. ತನ್ನ ಪತಿಯ ಈ ಮಾತುಗಳನ್ನು ಕೇಳಿ ವೃಂದ ಹೆಮ್ಮೆಯಿಂದ ಮತ್ತು ಪ್ರೀತಿಯಿಂದ ಬೆಳಗಿದರು. ಆಕೆ ಪ್ರತಿ ಬಾರಿ ಆರತಿ ಮಾಡಿ ಬೀಳ್ಕೊಡುವಾಗ ಹೀಗೆ ಹೇಳುತ್ತಿದ್ದರು, ನಾನು ನಿಮಗಾಗಿ ಸದಾ ಪ್ರಾರ್ಥಿಸುತ್ತೇನೆ, ತಾವು ವಿಜಯಿಯಾಗಿ ಹಿಂತಿರುಗಿ ಬನ್ನಿ. ವೃಂದಾಳ ಸತಿತ್ವದ ಶಕ್ತಿಯಿಂದ ಜಲಂಧರನಿಗೆ ಒಂದು ಅದ್ಭುತ ವರ ಸಿಕ್ಕಿತು. ಯಾವಾಗವರೆಗೆ ವೃಂದ ತನ್ನ ಪತಿಯ ಮೇಲೆ ಅಖಂಡ ನಿಷ್ಠೆಯನ್ನು ಇಟ್ಟುಕೊಳ್ಳುತ್ತಾರೋ ಅಲ್ಲಿಯವರೆಗೆ ಜಲಂಧರನನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ. ಇದರಿಂದ ಜಲಂಧರ ದೇವತೆಗಳಿಗೆ ಅಜೇಯನಾಗಿ ತೊಂದರೆ ಕೊಡಲು ಶುರು ಮಾಡಿದ. ಜಲಂಧರನ ಹೆಚ್ಚುತ್ತಿರುವ ಅನಾಚಾರಗಳಿಂದ ದೇವಲೋಕದಲ್ಲಿ ಭಯ ಹುಟ್ಟಿತು. ಸ್ವರ್ಗ ಮತ್ತು ಅಸುರರ ಸೈನ್ಯಗಳು ಯುದ್ಧರಂಗದಲ್ಲಿ ಮುಖಾಮುಖಿಯಾಗಿದ್ದವು. ಜಲಂಧರನ ಅಸುರ ಸೇನೆಯ ಮುಂದೆ ದೇವತೆಗಳ ಸೈನ್ಯ ದುರ್ಬಲವಾಯಿತು. ಆತನ ಶಕ್ತಿಯ ಮುಂದೆ ಇಂದ್ರನ ವಜ್ರ ಮತ್ತು ಇತರ ದೇವತೆಗಳ ಆಯುಧಗಳು ನಿಷ್ಪ್ರಯೋಜಕವಾದವು. ಆತನು ಪದೇ ಪದೇ ದೇವತೆಗಳೊಂದಿಗೆ ಯುದ್ಧ ಮಾಡುತ್ತಿದ್ದ ಮತ್ತು ಪ್ರತಿ ಯುದ್ಧದಲ್ಲೂ ಗೆಲ್ಲುತ್ತಿದ್ದ. ಕೊನೆಗೆ ಇಂದ್ರದೇವ ಮತ್ತು ಇತರ ದೇವರುಗಳು ಅಸಹಾಯಕರಾದರು. ಅವರೆಲ್ಲರೂ ಒಗ್ಗೂಡಿ ಭಗವಾನ್ ವಿಷ್ಣುವಿನ ಮೊರೆ ಹೋದರು. ಇಂದ್ರ ದುಃಖದಿಂದ ವಿಷ್ಣುವಿಗೆ ವಿನಂತಿಸಿದರು, ಪ್ರಭು, ನಾವು ಜಲಂಧರನ ಮುಂದೆ ಸಂಪೂರ್ಣವಾಗಿ ಅಸಹಾಯಕರಾಗಿದ್ದೇವೆ. ಆತನು ಸ್ವರ್ಗವನ್ನು ನಾಶ ಮಾಡಿ ನಮ್ಮನ್ನು ಸೋಲಿಸಿದ್ದಾನೆ. ದಯವಿಟ್ಟು ಈಗ ನೀವೇ ಏನಾದರೂ ಉಪಾಯ ಮಾಡಿ. ಅಗ್ನಿ, ವರುಣ, ವಾಯು ಮುಂತಾದ ದೇವತೆಗಳು ಸಹ ಕೈಜೋಡಿಸಿ ಹೇಳಿದರು, ಭಗವಂತ, ಜಲಂಧರನನ್ನು ತಡೆಯಲು ಬೇರೆ ಮಾರ್ಗವಿಲ್ಲ. ಆತನ ಶಕ್ತಿಯು ವೃಂದಾಳ ಸತೀತ್ವದಲ್ಲಿದೆ. ನೀವೇ ಏನಾದರೂ ಮಾಡಬೇಕು. ದೇವತೆಗಳ ಈ ಆರ್ತ ವಿನಂತಿಯನ್ನು ಕೇಳಿ ವಿಷ್ಣುವಿನ ಮನಸ್ಸಿನಲ್ಲಿ ತಳಮಳ ಉಂಟಾಯಿತು. ಭಗವಾನ್ ವಿಷ್ಣು ಮೊದಲು ಸಿದ್ಧರಿರಲಿಲ್ಲ. ಅವರ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ವೃಂದ ನನ್ನ ಪರಮ ಭಕ್ತೆ. ನಾನು ಆಕೆಯನ್ನು ವಂಚಿಸುವುದು ಅಧರ್ಮ.
ಅವರು ದೇವತೆಗಳಿಗೆ ಉತ್ತರ ನೀಡಿದರು, ವೃಂದ ನನ್ನ ಭಕ್ತೆ, ಆಕೆಯ ಮೇಲೆ ಇಂತಹ ಅನ್ಯಾಯ ಮಾಡುವುದು ಸರಿಯಲ್ಲ. ಆದರೆ ಜಲಂಧರನ ಅನಾಚಾರಗಳನ್ನು ನಿಲ್ಲಿಸಲು ಬೇರೆ ದಾರಿ ಕಾಣುತ್ತಿರಲಿಲ್ಲ. ಅದೇ ಸಮಯದಲ್ಲಿ ನಾರದ ಮುನಿಗಳು ಒಂದು ಉಪಾಯವನ್ನು ಹೇಳಿದರು. ನಾರದ ಮುನಿಗಳು ಜಲಂಧರನ ಆಸ್ಥಾನಕ್ಕೆ ತಲುಪಿದರು ಮತ್ತು ಕಾವ್ಯಮಯ ಶಬ್ದಗಳಲ್ಲಿ ಕೈಲಾಸ ಪರ್ವತದ ಮೇಲಿರುವ ಪಾರ್ವತಿ ದೇವಿಯ ಅನುಪಮ ರೂಪವನ್ನು ಹೊಗಳಲು ಪ್ರಾರಂಭಿಸಿದರು. ನಾರಾಯಣ ನಾರಾಯಣ, ಜಲಂಧರ ಮಹಾರಾಜ, ಕೈಲಾಸದ ಮೇಲೆ ಪಾರ್ವತಿ ದೇವಿ ಇದ್ದಾರೆ. ಆಕೆಯ ಸೌಂದರ್ಯವನ್ನು ಈ ಮೂರು ಲೋಕದಲ್ಲಿ ಯಾರೊಂದಿಗೂ ಹೋಲಿಸಲು ಸಾಧ್ಯವಿಲ್ಲ. ಜಲಂಧರ ಆಶ್ಚರ್ಯದಿಂದ ಕೇಳಿದರು, ಅಂದರೆ ಶಿವನ ಪತ್ನಿ ಪಾರ್ವತಿ ದೇವಿ ಅಷ್ಟು ಸುಂದರವಾಗಿದ್ದಾರೆ? ಹೌದು ಮಹಾರಾಜ ಎಂದು ನಾರದರು ನಗುತ್ತಾ ಉತ್ತರಿಸಿದರು. ಸ್ವರ್ಗಲೋಕದ ಅಪ್ಸರೆಯರು ಸಹ ಪಾರ್ವತಿಯ ಮುಂದೆ ಮಂಕಾಗುತ್ತಾರೆ. ಜಲಂಧರನ ಕಣ್ಣುಗಳಲ್ಲಿ ಅಹಂಕಾರದ ಜ್ವಾಲೆ ಹೊತ್ತಿಕೊಂಡಿತು. ಆತನು ಗರ್ಜಿಸಿದ, ಹಾಗಾದರೆ ಅವರು ನನ್ನ ಬಳಿ ಇರಬೇಕು. ನಾರದ ಮುನಿಗಳು ಮನಸ್ಸಿನಲ್ಲೇ ಸಂತೋಷದಿಂದ ನಕ್ಕರು. ನಾರಾಯಣ ನಾರಾಯಣ ಎಂದು ಜಪ ಮಾಡುತ್ತಾ ಅವರು ಅಲ್ಲಿಂದ ಹೊರಟರು. ಜಲಂಧರನು ತನ್ನ ಅಹಂಕಾರದಿಂದಲೇ ವಿನಾಶದತ್ತ ಹೋಗುತ್ತಾನೆ ಎಂದು ಅವರಿಗೆ ತಿಳಿದಿತ್ತು. ಅಹಂಕಾರದಿಂದ ಕುರುಡನಾದ ಜಲಂಧರ ಕೈಲಾಸದ ಮೇಲೆ ದಾಳಿ ಮಾಡಲು ನಿರ್ಧರಿಸಿದ. ಯುದ್ಧದ ಸಮಯದಲ್ಲಿ ಆತನು ಸ್ವತಃ ಭಗವಾನ್ ಶಂಕರನ ರೂಪವನ್ನು ಧರಿಸಿ ಪಾರ್ವತಿ ದೇವಿಯನ್ನು ವಂಚಿಸಲು ಪ್ರಯತ್ನಿಸಿದ. ಆದರೆ ಪಾರ್ವತಿ ದೇವಿಯು ಆತನ ವೇಷವನ್ನು ಗುರುತಿಸಿದರು. ಕೋಪಗೊಂಡ ಪಾರ್ವತಿ ದೇವಿ ಜಲಂಧರನಿಗೆ ಶಾಪ ಕೊಡಲು ನೋಡಿದರು. ಆದರೆ ವೃಂದಾಳ ಸತೀತ್ವದ ಕವಚದಿಂದ ಆಕೆಯ ಶಾಪವು ನಿಷ್ಫಲವಾಯಿತು. ಪಾರ್ವತಿ ದೇವಿ ಅತ್ಯಂತ ಕೋಪಗೊಂಡರು. ಅವರು ವಿಷ್ಣುವಿನ ಕಡೆಗೆ ವೇಗವಾಗಿ ಹೆಜ್ಜೆ ಹಾಕಿದರು ಮತ್ತು ಆಜ್ಞಾಪಿಸಿದರು, ಪ್ರಭು, ಜಲಂಧರನು ನನ್ನನ್ನು ವಂಚಿಸಲು ಪ್ರಯತ್ನಿಸಿದ್ದಾನೆ. ಈಗ ಆತನಿಗೆ ಅದೇ ಮಾರ್ಗದಲ್ಲಿ ಪಾಠ ಕಲಿಸಿ. ಆತನ ಶಕ್ತಿ ಆತನ ಹೆಂಡತಿಯ ಕೈಯಲ್ಲಿದೆ. ವೃಂದಾಳನ್ನು ವಂಚಿಸಿ ಆ ಕವಚವನ್ನು ಭೇದಿಸಬೇಕು. ದೇವತೆಗಳು ಮತ್ತು ಪಾರ್ವತಿಯ ಒತ್ತಾಯವನ್ನು ನೋಡಿ ಶ್ರೀ ಮಹಾವಿಷ್ಣು ತನ್ನ ಮನಸ್ಸನ್ನು ಕಠಿಣ ಮಾಡಿಕೊಂಡರು. ಜಲಂಧರನನ್ನು ಸೋಲಿಸಲು ಕೊನೆಗೆ ಅವರು ಈ ಯೋಜನೆಯನ್ನು ಒಪ್ಪಿಕೊಂಡರು. ಭಗವಾನ್ ವಿಷ್ಣು ತನ್ನ ಮಾಯೆಯಿಂದ ಜಲಂಧರನ ರೂಪವನ್ನು ಧರಿಸಿದರು ಮತ್ತು ಜಲಂಧರನ ಅರಮನೆಯ ಕಡೆಗೆ ಹೊರಟರು. ಆ ಸಮಯದಲ್ಲಿ ಜಲಂಧರನು ದೇವತೆಗಳೊಂದಿಗೆ ಘೋರ ಯುದ್ಧಕ್ಕಾಗಿ ಹೊರಗೆ ಹೋಗಿದ್ದ. ಇತ್ತ ಅರಮನೆಯಲ್ಲಿ ವೃಂದ ಎಂದಿನಂತೆ ತನ್ನ ಪತಿಯ ವಿಜಯಕ್ಕಾಗಿ ಯಜ್ಞ ಮತ್ತು ಪೂಜೆಯಲ್ಲಿ ತಲ್ಲೀನರಾಗಿದ್ದರು. ಜಲಂಧರ ಯುದ್ಧಕ್ಕೆ ಹೊರಟ ನಂತರ ವೃಂದ ಹಗಲು ರಾತ್ರಿ ಯಜ್ಞಕುಂಡದ ಮುಂದೆ ಕುಳಿತುಕೊಂಡಿದ್ದರು. ಪ್ರಭು, ನನ್ನ ಪತಿಯನ್ನು ರಕ್ಷಿಸು, ಆತನಿಗೆ ವಿಜಯ ಸಿಗಲಿ ಎಂದು ಆಕೆ ಅಖಂಡವಾಗಿ ಪ್ರಾರ್ಥಿಸುತ್ತಿದ್ದರು. ಮಂತ್ರ ಜಪ ಮತ್ತು ತಪಸ್ಸಿನಲ್ಲಿ ಆಕೆ ಎಷ್ಟು ತಲ್ಲೀನರಾಗಿದ್ದರೆಂದರೆ ಜಲಂಧರನು ಹಿಂದಿರುಗುವವರೆಗೆ ಏಳುವುದಿಲ್ಲ ಎಂದು ನಿರ್ಧರಿಸಿದ್ದರು. ವೃಂದಾಳನ್ನು ಧ್ಯಾನಸ್ಥಳಾಗಿ ಭಗವಂತನ ಪ್ರಾರ್ಥನೆ ಮಾಡುತ್ತಿರುವಾಗ ಆಕೆಗೆ ಇದ್ದಕ್ಕಿದ್ದಂತೆ ಹೆಜ್ಜೆ ಸದ್ದು ಕೇಳಿಸಿತು. ಆಕೆ ಕಣ್ಣು ತೆರೆದು ನೋಡಿದರೆ ಆಕೆಯ ಪತಿ ಜಲಂಧರನು ಎದುರಿಗೆ ನಿಂತಿದ್ದರು. ಯುದ್ಧ ಮುಗಿಸಿ ಪತಿಯು ಸುರಕ್ಷಿತವಾಗಿ ಮರಳಿ ಬಂದಿದ್ದಾರೆ ಎಂದು ತಿಳಿದು ವೃಂದಾಳಿಗೆ ಅಪಾರ ಸಂತೋಷವಾಯಿತು. ಆಕೆ ತಕ್ಷಣ ಎದ್ದು ಸ್ವಾಮಿ ಎಂದು ಕರೆಯುತ್ತಾ ಆನಂದ ಬಾಷ್ಪಗಳಿಂದ ಆ ಎದುರಿನ ಜಲಂಧರನ ರೂಪದಲ್ಲಿದ್ದ ವಿಷ್ಣುವಿನ ಪಾದಗಳನ್ನು ಸ್ಪರ್ಶಿಸಿದರು. ವೃಂದ ಸಂತೋಷದಿಂದ ಪತಿಯನ್ನು ಪ್ರಶ್ನಿಸಲು ಪ್ರಾರಂಭಿಸಿದರು. ನೀವು ಇಷ್ಟು ಬೇಗ ಮರಳಿ ಬಂದಿರಾ? ಯುದ್ಧದಲ್ಲಿ ಗೆದ್ದಿರಾ ಅಲ್ಲವೇ ಎಂದು ಉತ್ಸಾಹದಿಂದ ಕೇಳಿದರು. ಜಲಂಧರನ ರೂಪದಲ್ಲಿದ್ದ ಶ್ರೀ ಮಹಾವಿಷ್ಣು ಸ್ವಲ್ಪ ಸಂಕೋಚದಿಂದ, ಹೌದು, ದೇವರುಗಳನ್ನು ಸೋಲಿಸಿ ಬಂದಿದ್ದೇನೆ, ಬಹಳ ಸುಸ್ತಾಗಿದೆ ಎಂದರು. ಕ್ಷಣಕಾಲ ವೃಂದಾಳಿಗೆ ಪತಿಯ ಧ್ವನಿ ಮತ್ತು ಮುಖದಲ್ಲಿ ಸೂಕ್ಷ್ಮ ಬದಲಾವಣೆ ಕಂಡಿತು. ಆದರೆ ಅದನ್ನು ಯುದ್ಧದ ಬಳಲಿಕೆಯ ಪರಿಣಾಮವೆಂದು ಭಾವಿಸಿದರು. ಆಕೆ ತಕ್ಷಣ ಎದ್ದು, ನಾನು ಈಗಲೇ ನಿಮಗಾಗಿ ನೀರು ಮತ್ತು ಆಹಾರದ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿ ಪತಿಯ ಸೇವೆಗೆ ತಯಾರಾಗಲು ಪ್ರಾರಂಭಿಸಿದರು. ಆದರೆ ಈ ರೂಪಧಾರಿ ಜಲಂಧರನು ನಿಜವಾದ ಆಕೆಯ ಪತಿ ಆಗಿರಲಿಲ್ಲ. ಆ ಸ್ಪರ್ಶದೊಂದಿಗೆ ವೃಂದಾಳ ಸತೀತ್ವವು ಭಂಗವಾಗಿತ್ತು. ಇದರ ಅರಿವು ಆಕೆಗೆ ಇರಲಿಲ್ಲ. ಇದೇ ಕ್ಷಣದಲ್ಲಿ ದೂರದ ಯುದ್ಧ ಭೂಮಿಯಲ್ಲಿ ಒಂದು ಘಟನೆ ನಡೆಯಿತು. ಶಿವಶಂಕರರ ಎದುರು ಜಲಂಧರನ ಶಕ್ತಿ ಇದ್ದಕ್ಕಿದ್ದಂತೆ ಕ್ಷೀಣಿಸಿತು. ವೃಂದಾಳ ಪಾತಿವ್ರತ್ಯದ ರಕ್ಷಣೆ ಇಲ್ಲದಾದ ಕೂಡಲೇ ಜಲಂಧರನ ಕವಚವು ನಾಶವಾಯಿತು. ಭಗವಾನ್ ಶಂಕರರು ತಕ್ಷಣವೇ ಅವಕಾಶವನ್ನು ಉಪಯೋಗಿಸಿಕೊಂಡು ತಮ್ಮ ತ್ರಿಶೂಲವನ್ನು ಪ್ರಯೋಗಿಸಿ ಜಲಂಧರನನ್ನು ವಧಿಸಿದರು. ವಿಜಯದಲ್ಲಿ ಶಿವ ಜಲಂಧರನ ಶಿರವನ್ನು ಕೈಯಲ್ಲಿ ಹಿಡಿದು ಕೋಪದಿಂದ ದೂರಕ್ಕೆ ಎಸೆದರು. ಕೆಲವೇ ಕ್ಷಣಗಳಲ್ಲಿ ಜಲಂಧರನ ಕತ್ತರಿಸಿದ ಶಿರವು ಆಕಾಶದಿಂದ ಧಾವಿಸಿ ವೃಂದಾಳ ಪೂಜಾ ಮಂಟಪದಲ್ಲಿ ಬಂದು ಬಿತ್ತು. ತನ್ನ ಪತಿಯ ರಕ್ತಸಿಕ್ತ ಶಿರವನ್ನು ಎದುರು ನೋಡಿದ ವೃಂದ ಭಯದಿಂದ ಕಿರುಚಿದರು. ಆಕೆ ಓಡಿ ಹೋಗಿ ಆ ಶಿರವನ್ನು ಎತ್ತಿಕೊಂಡು ತನ್ನ ಮಡಿಲಲ್ಲಿ ಹಿಡಿದರು. ಸ್ವಾಮಿ, ಈ ದೇವರು, ನಾನು ನಿಮ್ಮನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ ಎಂದು ಆಕೆ ಗೋಳಾಡಲು ಪ್ರಾರಂಭಿಸಿದರು. ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯಿತು. ಕೆಲವು ಕ್ಷಣಗಳ ನಂತರ ಆಕೆ ಕಣ್ಣೀರಿನಿಂದ ಮಸುಕಾದ ನೋಟದಿಂದ ಮೇಲೆ ನೋಡಿದರು. ಎದುರಿಗೆ ನಿಂತಿದ್ದ ಜಲಂಧರನು ಈಗ ಆಕೆಗೆ ಮೋಸಗಾರನಂತೆ ಕಂಡರು. ಈತನು ನನ್ನ ನಿಜವಾದ ಪತಿಯಲ್ಲ, ಹಾಗಾದರೆ ನೀನು ಯಾರು ಎಂದು ಆಕೆ ಕೋಪದಿಂದ ಕಿರುಚಿದರು. ಆ ರೂಪಧಾರಿ ಜಲಂಧರನು ಕೆಲವು ಕ್ಷಣ ಮೌನವಾಗಿದ್ದರು. ನಂತರ ಅವರು ತನ್ನ ಸುತ್ತಲಿನ ಮಾಯಾಜಾಲವನ್ನು ದೂರ ಮಾಡಿದರು. ತೇಜಸ್ವಿ ಚತುರ್ಭುಜ ರೂಪವನ್ನು ಧರಿಸಿ ಸ್ವಯಂ ಭಗವಾನ್ ವಿಷ್ಣುವು ಆಕೆಯ ಮುಂದೆ ಪ್ರಕಟವಾದರು. ವಿಷ್ಣುವನ್ನು ಎದುರಿಗೆ ಕಂಡ ವೃಂದ ದಿಗ್ಭ್ರಾಂತರಾದರು. ಈ ವಿಶ್ವಾಸಘಾತವನ್ನು ಆಕೆಯಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಈಗ ಆಕೆಗೆ ಎಲ್ಲವೂ ತಿಳಿಯಿತು. ಜಲಂಧರನ ರೂಪದಲ್ಲಿ ವಿಷ್ಣು ಸ್ವತಃ ಬಂದು ಆಕೆಗೆ ಮೋಸ ಮಾಡಿದ್ದರು. ಆಕೆಯ ಪತಿ ಮೃತ್ಯುಮುಖಿಯಾಗಿದ್ದರು. ವೃಂದಾಳ ಕಣ್ಣುಗಳಲ್ಲಿನ ಕಣ್ಣೀರಿನ ಪ್ರವಾಹವು ಈಗ ಕೋಪದಿಂದ ಉಕ್ಕಿ ಬಂದಿತು. ಆಕೆ ನಡುಗುವ ಧ್ವನಿಯಲ್ಲಿ ವಿಷ್ಣುವನ್ನು ಕುರಿತು ಮಾತನಾಡಲು ಪ್ರಾರಂಭಿಸಿದರು. ಪ್ರಭು, ಇದೇನು ಮಾಡಿದ್ದೀರಿ ನೀವು? ನಾನು ಯಾವಾಗಲೂ ನಿಮ್ಮ ಭಕ್ತೆ ಆಗಿದ್ದೆ, ನಿಮಗೆ ಪ್ರಾರ್ಥಿಸಿದೆ ಮತ್ತು ನೀವೇ ನನ್ನ ಸರ್ವಸ್ವವನ್ನು ಕಸಿದುಕೊಂಡಿರಿ, ನನ್ನ ಪತಿಯ ಪ್ರಾಣ ತೆಗೆದುಕೊಂಡಿರಿ. ಏಕೆ? ಭಗವಾನ್ ವಿಷ್ಣು ನಿಶ್ಶಬ್ದವಾಗಿ ನಿಂತರು. ಅವರು ಮೆಲ್ಲನೆ ಧ್ವನಿಯಲ್ಲಿ ಹೇಳಿದರು, ವೃಂದೆ, ನನ್ನನ್ನು ಕ್ಷಮಿಸು. ಇದನ್ನು ಮಾಡುವುದು ನನಗೂ ಅತ್ಯಂತ ಕಷ್ಟಕರವಾಗಿತ್ತು. ಆದರೆ ಜಲಂಧರನನ್ನು ತಡೆಯಲು ಬೇರೆ ಮಾರ್ಗವಿರಲಿಲ್ಲ. ಆತನು ಎಲ್ಲೆಡೆ ಅಧರ್ಮವನ್ನು ಹರಡಿದ್ದ. ನಿನಗೆ ಮೋಸ ಮಾಡಿ ನಿನ್ನ ಸತೀತ್ವವನ್ನು ಭಂಗಗೊಳಿಸಿದೆ. ಆತನನ್ನು ತಡೆಯುವುದು ಅಸಾಧ್ಯವಾಗಿತ್ತು. ಈ ಸ್ಪಷ್ಟೀಕರಣವನ್ನು ಕೇಳಿದ ವೃಂದಾಳ ಕೋಪ ಇನ್ನಷ್ಟು ಹೆಚ್ಚಾಯಿತು. ಆಕೆ ಕೈಯಲ್ಲಿದ್ದ ತನ್ನ ಪತಿಯ ಶಿರವನ್ನು ನೋಡಿ ಆಕ್ರೋಶದಿಂದ ಹೇಳಿದರು, ನೀನು ನನ್ನ ಭಕ್ತಿ ಮತ್ತು ಪಾತಿವ್ರತ್ಯ ಎರಡನ್ನೂ ಅವಮಾನ ಮಾಡಿದ್ದೀರಾ. ನಿಮ್ಮ ಹೃದಯವು ಕಲ್ಲಿನಂತೆ ಕಠಿಣವಾಗಿದೆ.
ಹಾಗಾದರೆ ನೀವು ಈಗ ನಿರ್ಜೀವ ಕಲ್ಲಾಗಿ ಹೋಗಿ. ವೃಂದಾಳ ಬಾಯಿಂದ ಶಾಪವಾಣಿ ಹೊರಬಿತ್ತು. ಹೇಗೆ ನಾನು ನನ್ನ ಪತಿಯಿಂದ ವಂಚಿತಳಾದೆನೋ ಹಾಗೆಯೇ ನಿಮಗೂ ನಿಮ್ಮ ಪತ್ನಿಯಿಂದ ದೂರವಾಗಬೇಕಾಗಲಿ ಮತ್ತು ನೀವು ಶಿಲೆಯಾಗಿ ಹೋಗಿ ಎಂದು ಆಕೆ ಶ್ರೀ ಮಹಾವಿಷ್ಣುವಿಗೆ ಶಾಪ ಕೊಟ್ಟರು. ಕ್ಷಣದಲ್ಲಿ ಒಂದು ತೀಕ್ಷ್ಣವಾದ ಬೆಳಕು ಪ್ರಕಟವಾಯಿತು ಮತ್ತು ವಿಷ್ಣುವಿನ ದಿವ್ಯ ರೂಪವು ನಡುಗಲು ಪ್ರಾರಂಭಿಸಿತು. ವೃಂದಾಳ ಶಾಪವು ಫಲಿಸಿತು. ನೋಡ ನೋಡುತ್ತಿದ್ದಂತೆಯೇ ವಿಷ್ಣುವಿನ ಕೈಕಾಲುಗಳು ಹೆಪ್ಪುಗಟ್ಟಿದವು ಮತ್ತು ಅವರ ಸಂಪೂರ್ಣ ದೇಹವು ಶಾಲಗ್ರಾಮ ಶಿಲೆಯಾಗಿ ರೂಪಾಂತರಗೊಂಡಿತು. ಶ್ರೀ ಮಹಾವಿಷ್ಣು ಶಿಲೆಯ ರೂಪಕ್ಕೆ ಬದಲಾಗುತ್ತಿದ್ದಂತೆ ಭೂಮಿಯು ನಡುಗಿತು. ಆಕಾಶದಲ್ಲಿ ಮಿಂಚು ಹೊಳೆಯಿತು. ಸಮುದ್ರದ ಅಲೆಗಳು ಏಳತೊಡಗಿದವು. ಸೃಷ್ಟಿಯು ಗೋಳಾಡಿದಂತೆ ಆಯಿತು. ವಿಶ್ವದ ಪಾಲಕ ನಿರ್ಜೀವ ಶಿಲೆಯಾಗಿದ್ದರಿಂದ ಇಡೀ ಸೃಷ್ಟಿಯಲ್ಲಿ ಅಲ್ಲಕಲ್ಲೋಲವಾಯಿತು. ದೇವತೆಗಳ ಸಮತೋಲನವು ತಪ್ಪಿತು. ದೇವಿ ಲಕ್ಷ್ಮಿಯು ತನ್ನ ಪತಿರೂಪದ ಶಿಲೆಯನ್ನು ಆಲಂಗಿಸಿ ಅಳಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಬ್ರಹ್ಮದೇವ ಮತ್ತು ಭಗವಾನ್ ಶಂಕರರು ಪ್ರಕಟರಾದರು. ಅವರು ಲಕ್ಷ್ಮೀದೇವಿಯನ್ನು ಸಮಾಧಾನಪಡಿಸಿ ವೃಂದಾಳ ಕಡೆ ನೋಡಿದರು. ದೇವದೇವಿಯರು ಒಟ್ಟಾಗಿ ವೃಂದಾಳನ್ನು ಶಾಂತಗೊಳಿಸಲು ಪ್ರಯತ್ನಿಸಿದರು. ಬ್ರಹ್ಮದೇವರು, ವೃಂದ, ನಿನ್ನ ಕೋಪವು ನ್ಯಾಯಯುತವಾಗಿದೆ. ಆದರೆ ದಯವಿಟ್ಟು ವಿಶ್ವ ಕಲ್ಯಾಣಕ್ಕಾಗಿ ನೀನು ನಿನ್ನ ಶಾಪವನ್ನು ಹಿಂತೆಗೆದುಕೋ ಎಂದರು. ಮಹಾದೇವ ಸಹ, ಮಹಾಮತಿ ವೃಂದೆ, ನಿನ್ನ ತ್ಯಾಗಕ್ಕೆ ನಾವು ವಂದಿಸುತ್ತೇವೆ. ಆದರೆ ಪ್ರಭು ವಿಷ್ಣುವಿನ ಅನುಪಸ್ಥಿತಿಯಲ್ಲಿ ಜಗತ್ತು ನಾಶವಾಗುತ್ತದೆ. ನಿನ್ನ ಪವಿತ್ರ ಹೃದಯಕ್ಕೆ ತಕ್ಕ ಕೆಲಸ ಮಾಡು ಎಂದರು. ಲಕ್ಷ್ಮೀದೇವಿಯು ವೃಂದಾಳ ಮುಂದೆ ನಿಂತರು. ವೃಂದ, ನಿನಗೆ ಆದ ಅನ್ಯಾಯದ ಬಗ್ಗೆ ನನಗೆ ಮನಃಪೂರ್ವಕವಾಗಿ ವಿಷಾದವಿದೆ. ನಿನ್ನ ನೋವನ್ನು ನಾನು ಸಂಪೂರ್ಣವಾಗಿ ತಿಳಿದಿದ್ದೇನೆ. ಆದರೆ ನೀನು ಪ್ರಭು ವಿಷ್ಣುವಿಗೆ ನೀಡಿದ ಶಾಪದಿಂದ ಇಡೀ ಜಗತ್ತಿನ ಆಧಾರ ಕಳೆದು ಹೋಗಿದೆ. ದೇವರುಗಳು ಸಹ ಅಸಹಾಯಕರಾಗಿ ನಿನ್ನ ಮುಂದೆ ಕೈಜೋಡಿಸಿದ್ದಾರೆ. ದಯವಿಟ್ಟು ನೀನು ನಿನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೋ. ಲಕ್ಷ್ಮೀದೇವಿಯ ಕರುಣಾಜನಕ ಮಾತುಗಳಿಂದ ವೃಂದ ಹೃದಯದ ಕೋಪವು ನಿಧಾನವಾಗಿ ಶಮನಗೊಳ್ಳಲು ಪ್ರಾರಂಭಿಸಿತು. ಯಾರ ಭಕ್ತಿಯಿಂದ ಆಕೆ ತನ್ನ ಜೀವನವನ್ನು ಕಳೆದರೋ ಆ ಮಹಾವಿಷ್ಣುವಿನ ರೂಪವು ಹೀಗೆ ಹೆಪ್ಪುಗಟ್ಟಿರುವುದನ್ನು ನೋಡಿ ಆಕೆಯ ಅಂತಃಕರಣದಲ್ಲಿ ಕರುಣೆ ಜಾಗೃತವಾಯಿತು. ವೃಂದ ಕಣ್ಣೀರನ್ನು ಒರೆಸುತ್ತಾ ಶಾಂತವಾಗಿ ಹೇಳಿದರು, ಸರಿ, ಜಗತ್ತಿನ ಒಳಿತಿಗಾಗಿ ನಾನು ನನ್ನ ಶಾಪವನ್ನು ಹಿಂತೆಗೆದುಕೊಳ್ಳುತ್ತೇನೆ. ವೃಂದ ಮಾತುಗಳನ್ನು ಉಚ್ಚರಿಸುತ್ತಿದ್ದಂತೆ ಆಶ್ಚರ್ಯಕರವಾಗಿ ಶಾಲಗ್ರಾಮ ರೂಪದಲ್ಲಿದ್ದ ಭಗವಾನ್ ವಿಷ್ಣುವಿನ ಶಿಲೆಯ ರೂಪವು ಪ್ರಕಾಶಮಾನವಾಯಿತು. ಕೆಲವೇ ಕ್ಷಣಗಳಲ್ಲಿ ಆ ಶಿಲೆಯಿಂದ ವಿಷ್ಣುವಿನ ಮೊದಲಿನ ಸಜೀವ ತೇಜಸ್ವಿ ರೂಪವು ಪ್ರಕಟವಾಯಿತು. ಎಲ್ಲ ದೇವರುಗಳು ಜೈ ಶ್ರೀ ಮಹಾವಿಷ್ಣು, ಜೈ ವೃಂದಾದೇವಿ ಎಂದು ಜಯಘೋಷ ಮಾಡಿದರು. ಲಕ್ಷ್ಮೀದೇವಿಯು ವೃಂದಾಗೆ ಧನ್ಯವಾದ ಹೇಳಿ ಅವರನ್ನು ಪ್ರೀತಿಯಿಂದ ಆಲಿಂಗಿಸಿದರು. ಭಗವಾನ್ ವಿಷ್ಣು ಮುಂದೆ ಬಂದರು. ಅವರು ವಿನಮ್ರತೆಯಿಂದ ವೃಂದ ಮುಂದೆ ನಿಂತರು. ಅವರು ಹೇಳಿದರು, ಪುಣ್ಯಮತಿ ವೃಂದೆ, ನೀನು ವಿಶಾಲ ಹೃದಯದಿಂದ ನನ್ನನ್ನು ಕ್ಷಮಿಸಿದೆ. ನಿನ್ನ ಕ್ಷಮಾಭಾವವು ಅದ್ವಿತೀಯವಾಗಿದೆ. ಪತಿಯ ಮರಣದಿಂದ ಆಕೆಯ ಅಂತರಾಳದಲ್ಲಿ ಶೂನ್ಯತೆ ತುಂಬಿತ್ತು. ಶ್ರೀ ಮಹಾವಿಷ್ಣು ಮುಂದೆ ಆಶೀರ್ವಾದ ನೀಡುತ್ತಾ ಹೇಳಿದರು, ನೀನು ನಿನ್ನ ಪತಿಗಾಗಿ ಮತ್ತು ಧರ್ಮಕ್ಕಾಗಿ ಮಹಾನ್ ತ್ಯಾಗ ಮಾಡಿದ್ದೀಯ. ನನ್ನಿಂದ ನಿನಗೆ ದುಃಖವನ್ನು ಸಹಿಸಬೇಕಾಯಿತು. ಆದರೆ ನಿನ್ನ ಕೀರ್ತಿ ಈಗ ಅಚಲವಾಗಿ ಉಳಿಯುತ್ತದೆ. ನಾನು ನಿನಗೆ ವರವನ್ನು ನೀಡುತ್ತೇನೆ. ನಿನ್ನ ರೂಪವು ಅಮರವಾಗುತ್ತದೆ. ಶ್ರೀ ಮಹಾವಿಷ್ಣು ಮುಂದುವರೆದು ಹೇಳಿದರು, ನೀನು ಭೂಮಿಯ ಮೇಲೆ ಒಂದು ಪವಿತ್ರ ಸಸ್ಯದ ರೂಪದಲ್ಲಿ ಪುನಃ ಜನ್ಮ ಪಡೆಯುತ್ತೀಯ. ನಿನ್ನನ್ನು ತುಳಸಿ ಎಂಬ ಹೆಸರಿನಿಂದ ಗುರುತಿಸಲಾಗುವುದು. ಭಕ್ತರು ನಿನ್ನನ್ನು ಪೂಜಿಸುತ್ತಾರೆ. ನನ್ನ ಪೂಜೆಯಲ್ಲಿ ನಿನ್ನ ತುಳಸಿ ದಳಗಳಿಲ್ಲದೆ ನನಗೆ ಪ್ರಸಾದವು ಮಾನ್ಯವಾಗುವುದಿಲ್ಲ. ಎಲ್ಲಿ ನನ್ನ ಸ್ಥಾಪನೆಯಾಗುತ್ತದೆಯೋ ಅಲ್ಲಿ ತುಳಸಿಯು ಅವಶ್ಯಕವಾಗಿರುತ್ತದೆ. ಮುಂದಿನ ಜನ್ಮದಲ್ಲಿ ನೀನು ನನ್ನ ಪತ್ನಿಯಾಗುತ್ತೀಯ ಎಂದು ಶ್ರೀ ಮಹಾವಿಷ್ಣು ವಚನ ನೀಡಿದರು. ಶಾಲಗ್ರಾಮ ಎಂಬ ನನ್ನ ರೂಪದೊಂದಿಗೆ ನಿನ್ನ ವಿವಾಹವಾಗುತ್ತದೆ. ಮನುಷ್ಯ ಲೋಕದಲ್ಲಿಯೂ ಪ್ರತಿ ವರ್ಷ ಈ ದಿವ್ಯ ವಿವಾಹವನ್ನು ತುಳಸಿ ವಿವಾಹ ಎಂದು ಆಚರಿಸಲಾಗುತ್ತದೆ. ವೃಂದ ಇನ್ನು ಪತಿಯ ವಿರಹದ ದುಃಖದಲ್ಲಿ ಮುಳುಗಿದ್ದರು. ಆಕೆಯ ಪತಿಯ ಕತ್ತರಿಸಿದ ಶಿರವನ್ನು ತನ್ನ ಬಳಿಗೆ ತೆಗೆದುಕೊಂಡರು ಮತ್ತು ಶ್ರೀ ಮಹಾವಿಷ್ಣುವಿನ ಆಶ್ವಾಸನೆಯ ಮಾತುಗಳನ್ನು ಕೇಳಿಯೂ ಆಕೆಯ ಕಣ್ಣೀರು ನಿಲ್ಲಲಿಲ್ಲ. ಸ್ವಾಮಿ, ಈ ಜನ್ಮದಲ್ಲಿ ನಮ್ಮ ಸಂಘವು ಇಲ್ಲಿಗೆ ಮುಗಿಯಿತು ಎಂದು ಆಕೆ ಹೇಳಿದರು. ಆಕೆಯ ಮನಸ್ಸಿನಲ್ಲಿ ಒಂದೇ ಒಂದು ನಿರ್ಧಾರ ದೃಢವಾಯಿತು. ವೃಂದ ತನ್ನ ಪತಿಯ ನಿರ್ಜೀವ ಮುಖಕ್ಕೆ ಕೊನೆಯ ಪ್ರೀತಿಯ ಸ್ಪರ್ಶ ನೀಡಿದರು. ಸ್ವಾಮಿ ಎಂದು ಕರೆಯುತ್ತಾ ಆಕೆ ಕಣ್ಣೀರು ಸುರಿಸಿದರು ಮತ್ತು ಆಕೆ ಚಿತೆಯಂತಿದ್ದ ಅಗ್ನಿಗೆ ಹಾರಿ ಸತಿ ಆದರು. ಆ ತ್ಯಾಗಮೂರ್ತಿಯ ಪತಿಯೊಂದಿಗೆ ಜಗತ್ತನ್ನು ತೊರೆದರು. ದೇವತೆಗಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ವೃಂದಾ ದೇಹವು ಬೂದಿಯಾಯಿತು. ಆ ಪವಿತ್ರ ಬೂದಿಯಿಂದ ಕೆಲವೇ ಕ್ಷಣಗಳಲ್ಲಿ ಒಂದು ಕೋಮಲ ಮೊಳಕೆಯು ಮೇಲೆ ಬರಲು ಪ್ರಾರಂಭಿಸಿತು. ದೇವತೆಗಳು ಆಶ್ಚರ್ಯಚಕಿತರಾಗಿ ನೋಡುತ್ತಾ ನಿಂತರು. ಆ ಸ್ಥಳದಲ್ಲಿ ಒಂದು ಹೊಸ ಎಳೆಯ ಸಸಿಯು ಬೆಳೆಯಿತು. ಅದರ ಎಲೆಗಳು ಸುಗಂಧಭರಿತ ಮತ್ತು ದಿವ್ಯ ತೇಜಸ್ಸಿನಿಂದ ಹೊಳೆಯುತ್ತಿದ್ದವು. ಅದು ಒಂದು ತುಳಸಿಯ ಸಸ್ಯ ಆಗಿತ್ತು. ವೃಂದ ತುಳಸಿ ರೂಪದಲ್ಲಿ ಮತ್ತೆ ಜನ್ಮ ಪಡೆದರು. ಆ ತುಳಸಿಯ ರೂಪದ ಸುತ್ತಲೂ ಒಂದು ತೇಜೋಮಂಡಲವು ಹರಡಿತು ಮತ್ತು ಮಂದವಾದ ಸುಗಂಧವು ಬೀಸಿತು. ಸ್ವರ್ಗಲೋಕದಲ್ಲಿ ದೇವರುಗಳು ಸಂತೋಷದಿಂದ ಜಲವನ್ನು ಅರ್ಪಿಸಿ ಆ ತುಳಸಿಯ ರೂಪವನ್ನು ಪೂಜಿಸಿದರು. ಕೆಲವು ದಿನಗಳ ನಂತರ ಕಾರ್ತೀಕ ಮಾಸದ ಏಕಾದಶಿಯ ಶುಭ ಮುಹೂರ್ತದಲ್ಲಿ ಎಲ್ಲ ದೇವರುಗಳು ಒಗ್ಗೂಡಿ ಶಾಲಗ್ರಾಮ ರೂಪದಲ್ಲಿದ್ದ ಶ್ರೀ ಮಹಾವಿಷ್ಣು ಮತ್ತು ತುಳಸಿ ದೇವಿಯ ವಿವಾಹವನ್ನು ವಿಧಿಪೂರ್ವಕವಾಗಿ ನೆರವೇರಿಸಿದರು. ಬ್ರಹ್ಮದೇವರು ಮಂಗಳ ಮಂತ್ರಗಳನ್ನು ಉಚ್ಚರಿಸಿದರು. ಇಂದ್ರದೇವರು ಮಂಗಳ ಕಲಶವನ್ನು ಕೈಯಲ್ಲಿ ಹಿಡಿದರು. ಶಿವ ಪಾರ್ವತಿ ದೇವಿಯು ಸ್ವಯಂ ವರ ವಧುವಿಗೆ ಆಶೀರ್ವಾದ ನೀಡಲು ಉಪಸ್ಥಿತರಿದ್ದರು. ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಮಂಗಳ ಧ್ವನಿಗಳು ಮೊಳಗಲು ಪ್ರಾರಂಭಿಸಿದವು. ಭಗವಾನ್ ವಿಷ್ಣು ಮತ್ತು ತುಳಸಿಯ ದಿವ್ಯ ಮಿಲನದಿಂದ ಮೂರು ಲೋಕಗಳು ಸಂತೋಷಗೊಂಡವು. ಆ ದಿನದಿಂದ ಪ್ರತಿ ವರ್ಷ ಕಾರ್ತೀಕ ಶುಕ್ಲ ಏಕಾದಶಿಯಿಂದ ಕಾರ್ತೀಕ ಹುಣ್ಣಿಮೆಯವರೆಗೆ ತುಳಸಿ ವಿವಾಹದ ಪವಿತ್ರ ಹಬ್ಬವನ್ನು ಆಚರಿಸುವ ಸಂಪ್ರದಾಯ ಪ್ರಾರಂಭವಾಯಿತು. ಇಂದಿಗೂ ಪ್ರತಿ ಹಿಂದೂ ಮನೆಯ ಅಂಗಳದಲ್ಲಿ ತುಳಸಿ ಬೃಂದಾವನವನ್ನು ದೇವ ಮಂಟಪದಂತೆ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ತುಳಸಿ ಗಿಡಕ್ಕೆ ಸೀರೆ ಉಡಿಸಿ ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ನವವಧುವಿನಂತೆ ಅಲಂಕರಿಸಲಾಗುತ್ತದೆ. ಶಾಲಗ್ರಾಮ ಶಿಲೆ ಅಥವಾ ಶ್ರೀಕೃಷ್ಣನ ಪ್ರತಿಮೆಯನ್ನು ವರನಂತೆ ಅಲಂಕರಿಸಲಾಗುತ್ತದೆ. ಸಂಜೆ ಕುಟುಂಬದ ಸದಸ್ಯರು ಒಗ್ಗೂಡಿ ಮಂತ್ರಗಳನ್ನು ಹೇಳಿ ವಿಧಿಪೂರ್ವಕವಾಗಿ ತುಳಸಿ ದೇವಿಯ ವಿವಾಹವನ್ನು ಭಗವಾನ್ ವಿಷ್ಣುವಿನ ಸಂಕೇತದೊಂದಿಗೆ ನೆರವೇರಿಸುತ್ತಾರೆ. ಸಂಪೂರ್ಣ ವಾತಾವರಣವು ಭಕ್ತಿಮಯ ಆನಂದದಿಂದ ತುಂಬಿರುತ್ತದೆ. ವೃಂದಾದೇವಿಯ ಭಕ್ತಿ ಮತ್ತು ತ್ಯಾಗದ ಅಮರ ಸ್ಮರಣೆಗಾಗಿ ಈ ಸಂಪ್ರದಾಯವು ಅಖಂಡವಾಗಿ ಮುಂದುವರೆದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.